ಸ್ವಾಗತ. ಇವತ್ತು ನಾವು Karnataka ದ ಆಡಳಿತಕ್ಕೆ ಸಂಬಂಧಪಟ್ಟ ಎರಡು ಮುಖ್ಯ ವಿಷಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಒಂದು ಕಡೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇದೆಯಲ್ಲ, ಅದರ ಬಗ್ಗೆ ಕೋರ್ಟಿನಿಂದ ಒಂದು ಮಹತ್ವದ ನಿರ್ದೇಶನ ಬಂದಿದೆ.
ಹ್ಮ್ ಹೌದು, ಅದು ದೊಡ್ಡ ವಿಷಯವೇ.
ಇನ್ನೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆದ ಆ ದುರಂತ, ಆ ಕಾಲ್ತುಳಿತದ ನಂತರ ಕೆಲವು ಬೆಳವಣಿಗೆಗಳು ಆಗಿವೆ.
ಹೌದು, ಅಧಿಕಾರಿಗಳ ಅಮಾನತು, ಆಮೇಲೆ ಅದರ ರದ್ದತಿ.
ಕರೆಕ್ಟ್. ಈ ಎರಡರಲ್ಲೂ ಹೊಣೆಗಾರಿಕೆ ಯಾರ್ದು, ಆಡಳಿತ ಹೇಗ್ ನಡೀತಿದೆ, ಈ ಪ್ರಶ್ನೆಗಳು ಎದ್ದಿವೆ. ಇದ್ರ ಬಗ್ಗೆನೇ ಮಾತಾಡೋಣ ಅಲ್ವಾ?
ಖಂಡಿತ ಮಾತಾಡೋಣ. ಯಾಕಂದ್ರೆ ಇದು ಕೇವಲ ಆ ಘಟನೆಗಳಷ್ಟೇ ಅಲ್ಲ, ನಮ್ಮ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಮೇಲೂ ಬೆಳಕು ಚೆಲ್ಲುತ್ತೆ. ಪಾರದರ್ಶಕತೆ ಇದೆಯಾ ಇಲ್ವಾ ಅಂತ.
ಸರಿ, ಹಾಗಾದ್ರೆ ಮೊದಲು ವಾಲ್ಮೀಕಿ ನಿಗಮದ ವಿಷಯಕ್ಕೆ ಬರೋಣ. ಇದು ಕೇಳಿ ಬಂದ್ರೇನೆ ಬೇಜಾರಾಗುತ್ತೆ. ಅಂದ್ರೆ ಬಡ ಸಮುದಾಯಕ್ಕೆ ಹೋಗ್ಬೇಕಾದ ಕೋಟಿ ಕೋಟಿ ಹಣ ಬೇರೆ ಕಡೆ ಹೋಯ್ತು ಅಂತ ಆರೋಪ.
ಹೌದು, ಬಹಳ ಗಂಭೀರ ಆರೋಪ.
ಇದರಿಂದ ಸಚಿವ ಬಿ ನಾಗೇಂದ್ರ ಅವರಂತೂ ರಾಜೀನಾಮೆ ಕೊಡ್ಬೇಕಾಯ್ತು. ಇಡೀ ದಾಳಿಗಳು ಕೂಡ ನಡೆದ್ವು. ಆಮೇಲೆ ರಾಜ್ಯ ಸರ್ಕಾರ ಒಂದು SIT ರಚಿಸಿತ್ತು, ನೆನ್ಪಿದ್ಯಲ್ಲ?
ಹೌದು, SIT ರಚಿಸಿದ್ರು. ಆದ್ರೆ ಅದರ ತನಿಖೆ ಮೇಲೆ ಸ್ವಲ್ಪ ಅನುಮಾನಗಳು ಇದ್ವು ಅಂತ ಕಾಣುತ್ತೆ.
ಈಗ ಬಂದಿರೋ ಅಪ್ಡೇಟ್ ಏನು?
ಈಗ ಮುಖ್ಯವಾದ ಬೆಳವಣಿಗೆ ಅಂದ್ರೆ, High Court ಹೇಳಿದೆ ಈ ಪೂರ್ತಿ ಕೇಸನ್ನ ಸಿಬಿಐಗೆ ಕೊಡಿ ಅಂತ.
ಓ, ಮೊದಲು ಸಿಬಿಐ ತನಿಖೆ ಇತ್ತಲ್ಲ, ಅದು ಬರೀ ಬ್ಯಾಂಕ್ ವ್ಯವಹಾರಕ್ಕೆ ಸಂಬಂಧಿಸಿದ್ದ?
ಹೌದು, ಮೊದಲು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಆ ನಿರ್ದಿಷ್ಟ ವ್ಯವಹಾರಕ್ಕೆ ಮಾತ್ರ ಸಿಬಿಐ ತನಿಖೆ ಇತ್ತು. ಒಂದು ಎಫ್ಐಆರ್ ಕೂಡ ಆಗಿತ್ತು. ಆದರೆ ಈಗ ಕೋರ್ಟ್ ಹೇಳಿರೋದು ಸಮಗ್ರ ತನಿಖೆ ಮಾಡಿ ಅಂತ.
ಸಮಗ್ರ ಅಂದ್ರೆ?
ಅಂದ್ರೆ ಬರೀ ಆ ಹಣ ಎಲ್ಲಿಗೆ ಹೋಯಿತು ಅನ್ನೋದಷ್ಟೇ ಅಲ್ಲ, ಇದರ ಹಿಂದೆ ಯಾರಿದ್ದಾರೆ, ಯಾರು ಇದರ ಲಾಭ ಪಡೆದ್ರು, ದೊಡ್ಡ ತಲೆಗಳು ಇವೆಯಾ, ಪೂರ್ತಿ ಚಿತ್ರಣ ಹೊರಗೆ ಬರಬೇಕು ಅಂತ.
ಹಾಗಾದ್ರೆ SITಯಿಂದ ಸಿಬಿಐಗೆ ಹೋಗಿರೋದು ದೊಡ್ಡ ಬದಲಾವಣೆನೇ ಸರಿ?
ಖಂಡಿತ, ಇದು ಪ್ರಕರಣಕ್ಕೆ ಒಂದು ಹೊಸ ತಿರುವು ಕೊಟ್ಟಿದೆ.
ಇದ್ರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಭರವಸೆ ಸ್ವಲ್ಪ ಜಾಸ್ತಿ ಆಯ್ತಾ? ಯಾಕಂದ್ರೆ ಈ ದುಡ್ಡು ಚುನಾವಣೆಗೋ ಮತ್ತೊಂದಕ್ಕೋ ಬಳಕೆ ಆಗಿರಬಹುದು ಅಂತ ಕೂಡ ಕೆಲ ಮೂಲಗಳು ಹೇಳ್ತಿದ್ವು.
ನಿರೀಕ್ಷೆ ಖಂಡಿತ ಹೆಚ್ಚಾಗಿದೆ. ಯಾಕಂದ್ರೆ ಸಿಬಿಐ ಕೇಂದ್ರ ಸಂಸ್ಥೆ, ರಾಜ್ಯ ಸರ್ಕಾರದ ಪ್ರಭಾವ ಕಡಿಮೆ ಇರುತ್ತೆ, ನಿಷ್ಪಕ್ಷಪಾತ ತನಿಖೆ ಆಗಬಹುದು ಅನ್ನೋದು ಒಂದು ಅಭಿಪ್ರಾಯ.
ಹೌದು.
ಆದರೆ ಇನ್ನೊಂದು ಕಡೆ ಇದು ಬರೀ ಸತ್ಯಶೋಧನೆ ಅಷ್ಟೇ ಅಲ್ಲ, ರಾಜ್ಯ ಕೇಂದ್ರ ಸಂಬಂಧಗಳು, ತನಿಖಾ ಸಂಸ್ಥೆಗಳ ಸ್ವಾತಂತ್ರ್ಯ ಇವೆಲ್ಲದರ ಪರೀಕ್ಷೆನೂ ಹೌದು. ನೋಡ್ಬೇಕು.
ಸರಿ, ಇದು ಹಣಕಾಸಿನ ಹೊಣೆಗಾರಿಕೆಯ ವಿಷಯವಾದ್ರೆ ಇನ್ನೊಂದು ಕಡೆ ಆಡಳಿತಾತ್ಮಕ ನಿರ್ಧಾರಗಳ ಹೊಣೆಗಾರಿಕೆ ಇದೆ. ಅದೇ ಚಿನ್ನಸ್ವಾಮಿ ಸ್ಟೇಡಿಯಂ ದುರಂತ.
ಆ ಘಟನೆ ಬಹಳ ದುರದೃಷ್ಟಕರ.
ಹೌದು, RCB ಆಟಗಾರರ ಸನ್ಮಾನ ಅಂತ ಮಾಡಿ ಅಲ್ಲಿ ಕಾಲ್ತುಳಿತಾಗಿ 11 ಜನ ಸತ್ತು ಹೋದ್ರು. ಅಯ್ಯೋ, ಅದರ ನಂತರ ಏನಾಯ್ತು ಅಂದ್ರೆ, ಸರ್ಕಾರ ತಕ್ಷಣವೇ ಯಾವುದೇ ರಿಪೋರ್ಟ್ ಬರೋ ಮುಂಚೆನೆ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡ್ಬಿಡ್ತು.
ಹೌದು, ಆಗಿನ ಕಮಿಷನರ್ ದಯಾನಂದ್, ಹೆಚ್ಚುವರಿ ಆಯುಕ್ತ ವಿಕಾಸ್ ಕುಮಾರ್ ಇವರೆಲ್ಲ.
ಅದು ಆಗ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು.
ಖಂಡಿತ, ಯಾಕಂದ್ರೆ ಆಡಳಿತಾತ್ಮಕ ಪ್ರಕ್ರಿಯೆಗಳನ್ನ ಪಾಲಿಸಿದ್ರಾ ಇಲ್ವಾ ಅನ್ನೋ ಪ್ರಶ್ನೆ ಬಂತು.
ಈಗ ಅದರಲ್ಲೇನ್ ಬೆಳವಣಿಗೆ ಆಗಿದೆ?
ಈಗ ನೋಡಿ, ಅಮಾನತು ಆಗಿದ್ದ ವಿಕಾಸ್ ಕುಮಾರ್ ಅವರು CATಗೆ, ಅಂದ್ರೆ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿಗೆ ಹೋಗಿದ್ರು. CAT ಈಗ ಅವರ ಅಮಾನತನ್ನು ರದ್ದು ಮಾಡಿದೆ. ಅಷ್ಟೇ ಅಲ್ಲ, ತಕ್ಷಣ ಅವರಿಗೆ ಪೋಸ್ಟಿಂಗ್ ಕೊಡಿ, ಅಮಾನತು ಅವಧಿಯ ಸಂಬಳ, ಭತ್ಯೆಯೆಲ್ಲ ಕೊಡಿ ಅಂತ ಸ್ಪಷ್ಟವಾಗಿ ಹೇಳಿದೆ.
ಓಹೋ, ಹಾಗಾ. ಕಾರಣ ಏನ್ ಹೇಳ್ದಾರೆ?
ಮುಖ್ಯವಾಗಿ ಯಾವುದೇ ಸರಿಯಾದ ವಿಚಾರಣೆ ನಡೆಸಿಲ್ಲ, ನೈಸರ್ಗಿಕ ನ್ಯಾಯದ ತತ್ವಗಳನ್ನು ಪಾಲಿಸಿಲ್ಲ ಅಂತ CAT ಹೇಳಿದೆ. ಆತುರವಾಗಿ ಕ್ರಮ ತಗೊಂಡಿದ್ದು ಸರಿಯಲ್ಲ ಅಂತ.
ಅಬ್ಬಾ, ಹಾಗಾದ್ರೆ ಉಳಿದ ಅಧಿಕಾರಿಗಳ ಅಮಾನತು ರದ್ದಾಗಬಹುದಾ? ಸರ್ಕಾರಕ್ಕೆ ಇದು ಮುಖಭಂಗ ಅಲ್ವಾ?
ಹೌದು, CAT ತನ್ನ ಆದೇಶದಲ್ಲಿ ದಯಾನಂದ್, ಶೇಖರ್ ಅವರ ಕೇಸ್ಗಳಲ್ಲೂ ಇದೇ ರೀತಿ ಆಗ್ಬೋದು ಅನ್ನೋ ಸೂಚನೆ ಕೊಟ್ಟಿದೆ. ಇದು ಸರ್ಕಾರಕ್ಕೆ ಹಿನ್ನಡೆನೇ ಸರಿ. ಇನ್ನೂ ಒಂದು ಮುಖ್ಯವಾದ ಅಂಶ CAT ಹೇಳಿದೆ ಕೇಳಿ.
ಏನು?
ಈ ಕಾಲ್ತುಳಿತಕ್ಕೆ ಪ್ರಾಥಮಿಕ ಹೊಣೆಗಾರಿಕೆ ಆಯೋಜಕರದು, ಅಂದ್ರೆ RCB ಮಂಡಳಿಯದ್ದು.
ಹ್ಮ್ ಹ್ಮ್
ದಿಢೀರಂತ ಭದ್ರತೆ ಕೊಡಿ ಅಂದ್ರೆ ಪೊಲೀಸರೇನು ಮಾಂತ್ರಿಕರ ಅಂತ ಕೇಳಿದೆ.
ಓ, ಪೊಲೀಸರು ಮಾಂತ್ರಿಕರಲ್ಲ ಅಂತ ಹೇಳಿದ್ರಾ?
ಹೌದು, ಅಂದ್ರೆ ಯಾವುದೇ ಕೆಲಸ ಮಾಡೋಕೆ ಅವ್ರಿಗೂ ಸಮಯ, ತಯಾರಿ ಬೇಕಲ್ವಾ? ಅದನ್ನೇ CAT ಒತ್ತಿ ಹೇಳಿದೆ.
ಆದ್ರೆ ಒಂದು ದುರಂತ ನಡೆದಾಗ ತಕ್ಷಣ ಏನಾದ್ರೂ ಮಾಡ್ಬೇಕು ಅನ್ನೋ ಒತ್ತಡ ಸರ್ಕಾರದ ಮೇಲಿರುತ್ತಲ್ವಾ, ಸಾರ್ವಜನಿಕರ ಸುರಕ್ಷತೆ ದೃಷ್ಟಿಯಿಂದ?
ಖಂಡಿತ ಇರುತ್ತೆ. ಸುರಕ್ಷತೆ ಮುಖ್ಯನೇ, ಆದರೆ ತಕ್ಷಣದ ಕ್ರಮ ಅಂದ್ರೆ ನಿಯಮಗಳನ್ನ ಗಾಳಿಗೆ ತೂರೋದಲ್ಲ, ಸರಿಯಾದ ಪ್ರೊಸೀಜರ್ ಫಾಲೋ ಮಾಡಬೇಕು.
ಹೌದು.
ಕೆಲ ಮೂಲಗಳು ಹೇಳೋ ಪ್ರಕಾರ ಆ ಕಾರ್ಯಕ್ರಮಕ್ಕೆ ಸಚಿವರು, ಮುಖ್ಯಮಂತ್ರಿ ಎಲ್ಲ ಬಂದಿದ್ರು. ಅದು ಯಶಸ್ವಿ ಆದ್ರೆ ಎಲ್ಲರಿಗೂ ಕ್ರೆಡಿಟ್. ಆದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬಲಿಪಶು ಮಾಡೋದು ಅಧಿಕಾರಿಗಳನ್ನ ಅನ್ನೋ ಪ್ರಶ್ನೆ ಈ ತೀರ್ಪಿಂದ ಬಂದಿದೆ.
ಇದು ನಿಜಕ್ಕೂ ಯೋಚಿಸ್ಬೇಕಾದ ವಿಷಯ.
ಒಟ್ಟಿನಲ್ಲಿ CAT ತೀರ್ಪು ಸರ್ಕಾರದ ಆತುರದ ನಿರ್ಧಾರಕ್ಕೆ ಒಂದು ರೀತಿಯಲ್ಲಿ ತಡೆ ಹಾಕಿದ ಹಾಗೆ ಆಗಿದೆ.
ಹಾಗಾದ್ರೆ ಈ ಎರಡೂ ಕೇಸ್ಗಳಿಂದ ನಾವೇನ್ ಕಲಿಬಹುದು? ಒಂದ್ ಕಡೆ ವಾಲ್ಮೀಕಿ ಹಗರಣ, ಅದರ ತನಿಖೆ ಈಗ ಸಿಬಿಐ ಕೈಗೆ ಹೋಗಿದೆ, ಸತ್ಯ ಹೊರಗ್ ಬರಬಹುದು ಅನ್ನೋ ಒಂದು ನಿರೀಕ್ಷೆ.
ಹೌದು.
ಇನ್ನೊಂದು ಕಡೆ ಚಿನ್ನಸ್ವಾಮಿ ಪ್ರಕರಣದಲ್ಲಿ ಆಡಳಿತದ ಆತುರದ ಕ್ರಮವನ್ನು ನ್ಯಾಯಾಂಗ ಪ್ರಶ್ನಿಸಿದೆ. ಅಧಿಕಾರಿಗಳಿಗೆ ಒಂದು ರೀತಿ ನ್ಯಾಯ ಸಿಕ್ಕಂತಾಗಿದೆ. ಎರಡೂ ಕಡೆ ಹೊಣೆಗಾರಿಕೆ ಅನ್ನೋದೇ ಮುಖ್ಯ ಪ್ರಶ್ನೆ.
ಖಂಡಿತ. ನೋಡಿ, ಈ ಕೋರ್ಟ್ ಆದೇಶಗಳು, ಟ್ರಿಬ್ಯುನಲ್ ಆದೇಶಗಳು ಇವೆಲ್ಲ ಆಡಳಿತದಲ್ಲಿ ಹೊಣೆಗಾರಿಕೆ ತರೋ ದೃಷ್ಟಿಯಿಂದ ಒಳ್ಳೆಯದೇ, ಪ್ರಮುಖ ಹೆಜ್ಜೆಗಳು. ಆದರೆ ನಾವು ಇಲ್ಲಿಗೆ ನಿಲ್ಬಾರ್ದು. ತನಿಖಾ ಸಂಸ್ಥೆ ಬದಲಾಯಿತು ಅಥವಾ ಪ್ರೊಸೀಜರ್ನಲ್ಲಿ ಗೆಲುವು ಸಿಕ್ತು ಅನ್ನೋದಷ್ಟೇ ಸಾಲದು.
ಸರಿ.
ಇದರ ಮೂಲದಲ್ಲಿರೋ ನಿಜವಾದ ಸಂತ್ರಸ್ತರಿದಾರಲ್ಲ, ಆ ಹಗರಣದಲ್ಲಿ ಹಣ ಕಳ್ಕೊಂಡ ಬಡವರು, ಈ ಕಾಲ್ತುಳಿತದಲ್ಲಿ ಪ್ರಾಣ ಕಳ್ಕೊಂಡವರ ಕುಟುಂಬಗಳು, ಅವರಿಗೆ ನಿಜವಾದ ನ್ಯಾಯ ಹೇಗೆ ಸಿಗುತ್ತೆ?
ಹೌದು, ಅದು ಬಹಳ ಮುಖ್ಯವಾದ ಪ್ರಶ್ನೆ.
ಅದನ್ನ ನಮ್ಮ ವ್ಯವಸ್ಥೆ, ನಮ್ಮ ಸರ್ಕಾರಗಳು, ನಮ್ಮ ತನಿಖಾ ಸಂಸ್ಥೆಗಳು ಹೇಗೆ ಖಚಿತಪಡಿಸ್ತವೆ ಅನ್ನೋದೇ ನಮ್ಮ ಮುಂದಿರುವ ದೊಡ್ಡ ಸವಾಲು. ಇದರ ಬಗ್ಗೆ ನಾವೆಲ್ಲ ಯೋಚನೆ ಬೇಕಿದೆ.
ಖಂಡಿತ.
ಆ ಯೋಚನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.